ಆತ್ಮೀಯ ಸ್ನೇಹಿತರೇ, ನಾವಿಂದು ಅಂಜೂರ ಹಣ್ಣಿನ ಕಾಂಡವನ್ನು ಹಚ್ತಾ ಇದ್ದೀವಿ. ಇದು ಹಾಲಿನ ಅಂಶವನ್ನು ಒಳಗೊಂಡಿರುವುದರಿಂದ ಇದು ಕಾಂಡ ಹತ್ತುತ್ತೆ. ಬನ್ನಿ, ಸಣ್ಣ ಪ್ರಮಾಣದ ಈ ಥರ ಒಂದು ತೆಗ್ಗು, ಈ ಥರ ಒಂದು ಸಣ್ಣ ಪ್ರಮಾಣದ ಒಂದು ತೆಗ್ಗನ್ನು ತೆಗೆದು ಅದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ಆ ನಂತರ ಇಲ್ಲಿರ್ತಕ್ಕಂಥ ಈ ಒಂದು ಕಾಂಡವನ್ನು ಈ ಮಣ್ಣಿನಲ್ಲಿಟ್ಟು ಮಣ್ಣು ಮುಚ್ಚಿದರೆ ಮುಗಿಯಿತು. ಇಷ್ಟೇ. ಸಸಿ ಹಚ್ಚುವುದು ತುಂಬ ಸುಲಭ ಮತ್ತು ಸರಳ. ಆ ನಂತರ ನೀರನ್ನು ಹಾಕಿದರೆ ಆಯಿತು, ಮುಗಿಯಿತು.